ಬಿಗ್ ಬಾಸ್ ಬಳಿಕ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಮಧ್ಯೆ ಪ್ರೀತಿ ಚಿಗುರಿತು. ಮನೆಯವರನ್ನೆಲ್ಲ ಒಪ್ಪಿಸಿ ಮೈಸೂರಿನಲ್ಲಿ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಅದ್ದೂರಿಯಾಗಿ ಮದುವೆಯಾದರು. ಆದ್ರೀಗ ಇದೇ ಜೋಡಿ ದೂರಾಗಿದ್ದಾರೆ. ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನ ಪಡೆದಿದ್ದಾರೆ. ಕಳೆದ ಒಂದು ವರ್ಷದಿಂದ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಬೇರೆ ಬೇರೆ ಇದ್ದರು. ವರ್ಷದಿಂದ ದೂರಾಗಿದ್ದ ಕಾರಣ ಒಂದೇ ದಿನದಲ್ಲಿ ಚಂದನ್ ಶೆಟ್ಟಿ, ನಿವೇದಿತಾ ಗೌಡಗೆ ವಿಚ್ಛೇದನ ಸಿಕ್ಕಿದೆ. ನಿಜ ಬದುಕಿನಲ್ಲಿ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ದೂರಾಗಿರ್ಬೋದು, ಆದರೆ ತೆರೆ ಮೇಲೆ ಇಬ್ಬರು ಒಟ್ಟಾಗಿ ಬರ್ತಿದ್ದಾರೆ. ಸಿನಿಮಾದಲ್ಲಿ ಹೀರೋ ಆಗಿ ಚಂದನ್ ಶೆಟ್ಟಿ, ಹೀರೋಯಿನ್ ಆಗಿ ನಿವೇದಿತಾ ಗೌಡ ಒಟ್ಟಿಗೆ ಅಭಿನಯಿಸಿದ್ದಾರೆ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಒಟ್ಟಾಗಿ ನಟಿಸಿರುವ ಚಿತ್ರದ ಹೆಸರು ಈಗ ರಿವೀಲ್ ಆಗಿದೆ. ಸಿನಿಮಾಗೆ ಮುದ್ದು ರಾಕ್ಷಸಿ ಅಂತ ಟೈಟಲ್ ಕೂಡ ಇಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಮುದ್ದು ರಾಕ್ಷಸಿ ಸಿನಿಮಾ ಪೋಸ್ಟರ್ ಹಂಚಿಕೊಂಡಿರುವ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಎಂದು ಬರೆದುಕೊಂಡಿದ್ದಾರೆ. ಡಿವೋರ್ಸ್ ಪಡೆಯುವುದಕ್ಕೂ ಮುನ್ನವೇ ಮುದ್ದು ರಾಕ್ಷಸಿ ಚಿತ್ರಕ್ಕೆ ನಿವೇದಿತಾ ಗೌಡ, ಚಂದನ್ ಶೆಟ್ಟಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರು. ಡಿವೋರ್ಸ್ ಪಡೆದ ಬಳಿಕವೂ ಮುದ್ದು ರಾಕ್ಷಸಿ ಚಿತ್ರವನ್ನ ಮುಗಿಸಿಕೊಡುವುದಾಗಿ ಚಂದನ್ ಮತ್ತು ನಿವೇದಿತಾ ಒಪ್ಪಿಕೊಂಡಿದ್ದಾರೆ. ಅದರಂತೆ ಮುದ್ದು ರಾಕ್ಷಸಿ ಚಿತ್ರದ ಪ್ರಚಾರವನ್ನು ಮಾಡುತ್ತಿದ್ದಾರೆ. ಮುದ್ದು ರಾಕ್ಷಸಿ ಚಿತ್ರವನ್ನ ಪುನೀತ್ ಶ್ರೀನಿವಾಸ್ ನಿರ್ದೇಶಿಸಿದ್ದಾರೆ. ಒಂದೊಳ್ಳೆಯ ಲವ್ ಸ್ಟೋರಿ ಚಿತ್ರದಲ್ಲಿ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಜೋಡಿಯಾಗಿ ಅಭಿನಯಿಸಿದ್ದಾರೆ.